ಈ ಸರ್ಕಾರ ಬಂದ ಮೇಲೆ, ಕಾಂಗ್ರೆಸ್ ಸರ್ಕಾರ ಬಂದು ಏನೋ ಸ್ವರ್ಗವನ್ನೇ ಧರೆಗಿಳಿಸ್ತೀರಿ ಅಂತೇಳಿ ಚುನಾವಣೆಗೆ ಮುಂಚೆ ಪ್ರಣಾಳಿಕೆಗಳಲ್ಲಿ ನಾವು ರೈತರ ಪರವಾದಂಥ ಸರ್ಕಾರ, ರೈತರಿಗೆ ಎಲ್ಲ ರೀತಿಯಾದಂಥ ಅನುಕೂಲಗಳನ್ನು ಮಾಡಿಕೊಡ್ತೀರಿ ಅಂತಂತ ಹೇಳಿದಂಥ ಸರ್ಕಾರ ಇವತ್ತು ಯೂರಿಯಾವನ್ನು ಸಪ್ಲೈ ಮಾಡೋಕ್ಕಾಗದೆ, ವಿತರಣೆ ಮಾಡೋಕ್ಕಾಗದೆ ರೈತರು ಕಂಗಾಲಾಗಿ ಬೀದಿ ಬೀದಿಗಳಲ್ಲಿ ಧರಣಿ ಮಾಡ್ತಾ ಇದ್ದಾರೆ, ಅಂಗಡಿಗಳಿಗೆ ನುಗ್ಗುತ್ತಾ ಇದ್ದಾರೆ. ಈಗ ಯೂರಿಯಾ ಹಾಕ್ಲಿಲ್ಲ ಅಂದರೆ ಬೆಳೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಆ ಥರ ನಮ್ಮ ಅಗ್ರಿಕಲ್ಚರ್ ವ್ಯವಸ್ಥೆಗಳು ನಾವು ಹೊಂದಾಣಿಕೆ ಮಾಡ್ಕೊಂಬಿಟ್ಟಿದ್ದೀವಿ. ಈಗ ಕೃಷಿ ಸಚಿವರು ಹೇಳಿದ್ದಾರೆ ಯೂರಿಯಾ ಸ್ಟಾಕ್ ಇಲ್ಲ. ಸ್ಟಾಕ್ ಇಲ್ಲ ಅಂದಮೇಲೆ ಜನ ಯಾಕೆ ಕ್ಯೂ? ಸುಮಾರು 8 ಜಿಲ್ಲೆಗಳಲ್ಲಿ ಜನ ಕ್ಯೂನಲ್ಲಿ ನಿಂತಿದ್ದಾರೆ. ಅದು ಕ್ಯೂ ಒಂದು ಆಂಜನೇಯನ ಬಾಲದ ಥರ ಇದೆ, ಅರ್ಧ ಕಿಲೋಮೀಟ್ರ್ 1 ಕಿಲೋಮೀಟ್ರ್. ಯಾಕೆ ಸಿಗ್ತಾ ಇಲ್ಲ? ಕೃಷಿ ಸಚಿವರು ಮತ್ತು ಮುಖ್ಯಮಂತ್ರಿಗಳು ಬೇಜವಾಬ್ದಾರಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ರೈತರ ಪರವಾಗಿ ಸರ್ಕಾರ ಅಂತ ಹೇಳಿದ ಸರ್ಕಾರ, ಈ ಸರ್ಕಾರದಲ್ಲೇ ಕಳೆದ 2 ವರ್ಷದಲ್ಲಿ ಹೈಯೆಸ್ಟ್ ಆತ್ಮಹತ್ಯೆಗಳಾಗಿದೆ, ರೈತರ ಆತ್ಮಹತ್ಯೆಗಳು ಹೈಯೆಸ್ಟ್. ನಾನು ದಾಖಲೆಗಳನ್ನು ಬಿಡುಗಡೆ ಮಾಡ್ತೀನಿ, ಅದಕ್ಕೆ ಸಪ್ರೇಟ್ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ ನಾನು. ಹೈಯೆಸ್ಟ್ ರೈತರ ಆತ್ಮಹತ್ಯೆ ಆಗ್ತಾ ಇದೆ. ಇವತ್ತು ಯೂರಿಯಾ ಕೇಂದ್ರ ಸರ್ಕಾರ ಇವರು ಬೇಡಿಕೆ ಇಟ್ಟಿದ್ದು ಎಷ್ಟು? 6,30,000 ಮೆಟ್ರಿಕ್ ಟನ್ ಬೇಡಿಕೆ ಇಟ್ಟಿದ್ದು. ಕೇಂದ್ರ ಸರ್ಕಾರದಿಂದ ಬಂದಿರೋದು 8,73,00,000 ಮೆಟ್ರಿಕ್ ಟನ್. ಇವರು ವಿತರಣೆ ಮಾಡಿರೋದು 7 ಲಕ್ಷ 0.08, ಅಪ್ರಾಕ್ಸಿಮೇಟ್ಲಿ 7 ಲಕ್ಷ. ಇನ್ನು ಉಳಿದಿದ್ದು ಎಲ್ಲೋಯ್ತು? ಕೇಂದ್ರ ಸರ್ಕಾರದಿಂದ ಬಂದಿದೆ, ಉಳಿದಿದ್ದು ಯಾರ ಜೋಬಿಗೆ ಹೋಗಿದೆ? ದಳ್ಳಾಳಿಗಳ ಹತ್ರ ಹೋಗಿದೆಯಾ? ಎಲ್ಲಿ ಹೋಗಿದೆ? ರಾಜ್ಯ ಸರ್ಕಾರ ಹೇಳ್ಬೇಕಲ್ಲ. ಕೇಂದ್ರ ಸರ್ಕಾರ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ನಿನ್ನೆ ನಡ್ಡಾ ಅವರು ಇದ್ರ ಬಗ್ಗೆ ಟ್ವೀಟ್ ಮಾಡಿದ್ದಾರೆ, ಅಲ್ಲಿನ ಅಧಿಕಾರಿಗಳು ಟ್ವೀಟ್ ಮಾಡಿದ್ದಾರೆ. ಕೇಂದ್ರ ಸರ್ಕಾರ ನೀವು ಕೇಳಿದಷ್ಟು ನಾವು ಕೊಟ್ಟಿದ್ದೀರಿ, ಅದಕ್ಕಿಂತ ಎಕ್ಸಸ್ ಕೊಟ್ಟಿದ್ದೀರಿ ಅಂತ ಕೇಂದ್ರ ಸರ್ಕಾರ ಹೇಳಿದೆ.
ರಸಗೊಬ್ಬರದಲ್ಲಿ ಅಕ್ರಮ ಆಗಿದೆ ಅಂತ, ರಸಗೊಬ್ಬರದಲ್ಲೂ ಅಕ್ರಮ ಮಾಡಿದ ರಾಜ್ಯ ಸರ್ಕಾರ ಅಂತ ತಮ್ಮ ಆರೋಪ ಏನು?
ಹಾ, ಅಲ್ಲ, ಅಕ್ರಮ ಆಗಿದೆ ಅಂತ ಹೇಳಲ್ಲ, ಅಲ್ಲಲ್ಲ, ನಾನು ಇಂಥ ಪುಣ್ಯಾತ್ಮರಿರುವಂಥ ಸರ್ಕಾರ ಅಕ್ರಮ ಮಾಡಲ್ಲ, ಅವರು ಲೂಟಿ ಮಾಡ್ತಾರೆ.
ಅಲ್ಲ, ಮಾಡೇ ಆಗ್ತಿದೆ ಅಂತ ಅದೇ
ಅಂದ್ರೆ ಫಿಕ್ಸ್ ಅಲ್ಲ. ಈಗ ಈ ಸರ್ಕಾರ ಬಂದಮೇಲೆ ನೀವು ಮನೆ ಕಟ್ಟಿದ್ರೂ ಕಮಿಷನ್ ಕೊಡಬೇಕು, ಕೆಲಸ ನೀವು ಟೆಂಡರ್ ಕೊಡಬೇಕಾದ್ರೂ ಕಮಿಷನ್ ಕೊಡಬೇಕು, LOC ಬೇಕಾದರೂ ಕಮಿಷನ್ ಕೊಡಬೇಕು. ಹಂಗೆ ಇದರಲ್ಲೂ ಅಂತ ಅನ್ಸುತ್ತೆ. ಇಲ್ಲಾಂದ್ರೆ ಈಗ ಟ್ಯಾಲಿನೇ ಆಗ್ತಾ ಇಲ್ಲಲ್ಲ. 1 ಲಕ್ಷ ಮೆಟ್ರಿಕ್ ಟನ್ಗೂ ಹೆಚ್ಚು ಟ್ಯಾಲಿನೇ ಆಗ್ತಾ ಇಲ್ಲ. ಅದಕ್ಕೆ ಉತ್ತರ ಯಾರು ಮುಖ್ಯಮಂತ್ರಿ ಕೊಡ್ಬೇಕಲ್ಲ. ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದ್ರೆ ಆಯ್ತಲ್ಲ. ಈಗ ಪತ್ರ ಏನ್ ಬರೆದ, ನೀವು ಕೇಳಿದಷ್ಟು ಕೊಟ್ಟಿದ್ದಾರಾ ಹೇಳ್ಬೇಕಾಯ್ತು ಮುಖ್ಯಮಂತ್ರಿ. ಯಾಕೆ ಹೇಳ್ತಾ ಇಲ್ಲ? ನಾವಿಷ್ಟು ಕೇಳಿದ್ರಿ, ಅದಕ್ಕಿಂತ ಎಕ್ಸಸ್ ಕೊಟ್ಟಿದ್ದಾರೆ ಅಂತ ಅವ್ರ ಬಾಯಲ್ಲಿ ಒಂದು ಮಾತು ಬಂದಿದ್ಯಾ? ಕೇಳಿದ್ರೆ ಮಳೆ ಬೇಗ ಬಂದ್ಬಿಡ್ತು ಅಂತ. ಏನ್ ಇವ್ರು ಕೇಳ್ಗಂಡ ಮಳೆ ಬರ್ತೈತೆ? ಬಿಸಿಲು ಮಳೆ ಗಾಳಿ ಎಲ್ಲ ಇವ್ರನ್ನೇನು ಕೇಳ್ಗಂಡು ಬರ್ತೈತೆ? ಏನ್ ಮೂಡ ಸೈಟ್ಗಳ ಕೇಳ್ದಂಗೆ ಕೊಡಕ್ಕೆ ಬೇಡ ಅಂದಾಗೆ ವಾಪಸ್ ತಗೊಳ್ಳಿ ಅಂತ ಹೇಳಕ್ ಇದೇನು ಮೂಡ ಸೈಟ? ಇದು ಪ್ರಕೃತಿ. ಇದು ಜ್ಞಾನ ಇರಬೇಕು ಒಂದು ಸರ್ಕಾರಕ್ಕೆ, ಜ್ಞಾನ ಇರಬೇಕು, ಪರಿಜ್ಞಾನ ಇರಬೇಕು. ಹವಾಮಾನ ಇಲಾಖೆ ಇದೆ, ಸಾವಿರಾರು ಜನ ಕೆಲಸ ಮಾಡ್ತಾರೆ. ನಾನು ರೆವಿನ್ಯೂ ಇಲಾಖೆಯಲ್ಲಿ ಕೆಲಸ ಮಾಡಿದ್ದೀನಿ, ಸಾವಿರಾರು ಜನ ಕೆಲಸ ಮಾಡ್ತಾರೆ ಹವಾಮಾನ ಇಲಾಖೆಯಲ್ಲಿ. ಹೇಗಾಗ್ಬೋದು, ಮುಂಗಾರು ಯಾವಾಗ ಪ್ರಾರಂಭ ಆಗ್ಬೋದು ಅಂದಾಜು, ಹಿಂಗಾರು ಯಾವಾಗ ಬರ್ಬೋದು, ನಾವು ಬಿತ್ತನೆಗಳನ್ನು ಯಾವಾಗ ಬಿತ್ತನೆ ಮಾಡಿ, ಇವೆಲ್ಲವನ್ನ ಕೊಡುವಂಥದ್ದು ಕೃಷಿ ಇಲಾಖೆಗೆ ಅಲ್ಲ ಅಧಿಕಾರಿಗಳು ಕೊಡಬೇಕು. ಏನು ಕತ್ತೆ ಕಾಯ್ತಾ ಇದ್ದಾರಾ ಕೃಷಿ ಇಲಾಖೆ ಅಧಿಕಾರಿಗಳು? ಹೇಳಿಲ್ವಾ ಸರ್ಕಾರಕ್ಕೆ ಈ ಸರಿ ಹಿಂಗೆ ಮುಂಗಾರು ಬರ್ತಾ ಇದೆ, ನಾವು ಮುಂಚೆನೇ ಕೊಡಬೇಕಾಗ್ತೈತೆ, ಕೇಂದ್ರ ಸರ್ಕಾರಕ್ಕೆ ಇನ್ನಷ್ಟು ಯೂರಿಯಾ ಬೇಕು ಅಂತೇಳಿ ಕೇಳಬೇಕಲ್ಲ. ಏನು ಯೂರಿಯಾ ಇವತ್ತು ಇಂಡೆಂಟ್ ಏನು ಅಂಗಡಿನ, ರೇಷನ್ ಅಂಗಡಿನ ಹೋಗಿ ಇವತ್ತೇ ಕೊಟ್ಟು ಇಂಡೆಂಟು ಇವತ್ತೇ ತರಕ್ಕೆ ಮುಂಚೆನೇ ಕೇಳಬೇಕಾಯ್ತು. ಆ ಪರಿಜ್ಞಾನ ಇಲ್ಲ, ಮುಂದಾಲೋಚನೆ ಇಲ್ಲ. ಇವ್ರಿಗೆ ಯಾವ್ದು ಮುಂದಾಲೋಚನೆ? ಸೀಟು ಉಳಿಸ್ಕೊಳೋ ಮುಂದಾಲೋಚನೆ.